ಇನ್ನು ಜಾತಿ ಗಣತಿಯ ಜ್ವಾಲೆ ಇವತ್ತು ರಾಜ್ಯದಲ್ಲಿ ಬಹಳ ಚರ್ಚೆಗೆ ಕಾರಣ ಆಗಿತ್ತು. ಮುಂದಿನ ಗುರುವಾರ ಜಾತಿ ಗಣತಿಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ದಾರೆ. cabinet ನಲ್ಲಿ ಇವತ್ತು ಜಾತಿ ಗಣತಿ ಮಂಡನೆಯಾಗಿದೆ. ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಇವತ್ತು ಸಚಿವ ಸಂಪುಟದಲ್ಲಿ ಮಂಡನೆಯಾಗಿದೆ. ಮತ್ತಷ್ಟು ಗಂಭೀರವಾಗಿ ಚರ್ಚೆ ನಡೆಸಲು ಈಗ ತೀರ್ಮಾನವನ್ನ ಮಾಡಲಾಗಿದೆ. cabinet ನಲ್ಲಿ ಕೆಲ ಹಿರಿಯ ಸಚಿವರಿಂದ ಸಲಹೆಯನ್ನ ಪಡೆದು ಮುಂದಿನ ವಾರಕ್ಕೆ ಮುಂದೂಡಲಾಗಿದೆ. ಜಾತಿ ಗಣತಿಯ ಈ ಮಂಡನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮುಂದೂಡಲಾಗಿದೆ. ಜಾತಿ ಗಣತಿ ವರದಿಯನ್ನ ಮಂಡನೆ ಮಾಡಲಿರುವಂತಹ ಶಿವರಾಜ ತಂಗಡಗಿ ಜೊತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಂದ ಮಾಹಿತಿಯನ್ನ ಪಡೆದಿದ್ದಾರೆ. cabinet ನಲ್ಲಿ ಅಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಹಾಗಾಗಿ ಈಗ ಮುಂದಿನ ವಾರಕ್ಕೆ ಮತ್ತೆ ಜಾತಿ ಗಣತಿ ವಿಚಾರವನ್ನ ಮುಂದಿಡ್ತಾರೆ. ಇವತ್ತು ಕೆಲ ಹಿರಿಯ ಸಚಿವರು ಕೂಡ ಇರಲಿಲ್ಲ, ದೊಡ್ಡ ಮಟ್ಟದ ಚರ್ಚೆ ಕಾರಣ ಆಗಿತ್ತು. ಹಾಗಾಗಿ 17ಕ್ಕೆ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಮಾಡಿ ಚರ್ಚೆ ಮಾಡ್ತಾರೆ. ಮುಂದಿನ ಗುರುವಾರ ಮತ್ತೆ ಚರ್ಚೆ ಆಗತ್ತೆ. ಇವತ್ತು cabinet ನಲ್ಲಿ ಅಸ್ತು ಆಗುತ್ತಾ ಅನ್ನೋ ಸಾಕಷ್ಟು ಪ್ರಶ್ನೆ ಇತ್ತು. ಮತ್ತಷ್ಟು ಗಂಭೀರವಾಗಿ ಎಲ್ಲವನ್ನ ಪರಿಗಣಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತೆ ಮುಂದೂಡಲಾಗಿದೆ. ಇವತ್ತು ಒಂದು ಕಡೆ ವಿಪಕ್ಷ ಜೊತೆಯಲ್ಲಿ ಸ್ವಪಕ್ಷದಲ್ಲೂ ಕೂಡ ಸಾಕಷ್ಟು ಅಸಮಾಧಾನ ಇತ್ತು. ಸೈಂಟಿಫಿಕ್ ಆಗಿ ಮಾಡಿಲ್ಲ, ವೈಜ್ಞಾನಿಕವಾಗಿದಿಲ್ಲ ಅನ್ನುವಂಥ ಮಾತುಗಳು ಕಾಂಗ್ರೆಸ್ ಮನೆಯಲ್ಲೇ ಕೇಳಿ ಬಂದಿತ್ತು. ಇವೆಲ್ಲದರ ನಡುವೆ cabinet ನಲ್ಲಿ ಮತ್ತಷ್ಟು ಗಂಭೀರವಾಗಿ ಚರ್ಚೆ ಆಗ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಮುಂದಿನ ವಾರ ಅಂದ್ರೆ 17ನೇ ತಾರೀಕಿನಂದು ಮತ್ತೆ ವಿಶೇಷ ಸಚಿವ ಸಂಪುಟ ಒಂದು ಸಭೆಯನ್ನ ಮಾಡಿ ಈಗ ಮುಂದಾಗಿದ್ದಾರೆ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ.
ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಇಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ cabinet ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ ಇವತ್ತು ಮಂಡನೆಯಾಗಿದೆ. ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಇಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ cabinet ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ ಇವತ್ತು ಮಂಡನೆಯಾಗಿದೆ. ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಇಲ್ಲ. ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ cabinet ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ.
ಇನ್ನು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನೆ. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ವೀರೇಶ್, ಬಹಳ ಕುತೂಹಲಕ್ಕೆ ಕಾರಣ ಆಗಿದ್ದಂತಹ ಜಾತಿ ಗಣತಿಯನ್ನ ಇವತ್ತು ಮಂಡನೆ ಮಾಡಲಾಗಿತ್ತು. ಆದ್ರೆ ದಿಢೀರಂತ ಮತ್ತೆ ಮುಂದಿನ ವಾರ ಮುಂದೂಡಲಾಗಿದೆಯಲ್ಲ, ಇದಕ್ಕೆ ಏನು ಪ್ರಮುಖ ಕಾರಣ? ಜಾತಿ ಜ್ವಾಲೆ ಹೆಚ್ಚಾಗತ್ತಂತಾನ ಅಥವಾ ಸ್ವಪಕ್ಷದಲ್ಲೇ ಅಸಮಾಧಾನ ಇರುವಂತ ವಿಚಾರಕ್ಕ? ಏನೆಲ್ಲ ಅಪ್ಡೇಟ್ಸ್ ಇದೆ ವೀರೇಶ್?
ಅಖಿಲೇಶ್, ಸಾಕಷ್ಟು ಮಹತ್ವ ಪಡೆದುಕೊಂಡಿದ್ದಂತ ಜಾತಿ ಗಣತಿಯ ವರದಿ ಏನಿದೆ ಇದು ಇವತ್ತು ಸಂಪುಟದಲ್ಲಿ ಮಂಡನೆಯಾಗಿರುವಂತದ್ದು. ಸುದೀರ್ಘವಾಗಿ ಇದ್ದಂತ ಜಾತಿ ಗಣತಿಯ ವರದಿಯನ್ನ ಈಗಾಗಲೇ ಸಚಿವ ಸಂಪುಟ ವರದಿಯನ್ನ ರಿಸೀವ್ ಮಾಡಿಕೊಂಡಿದೆ. ಇದಾದ ಬಳಿಕ ಸುದೀರ್ಘವಾದಂತ ಅಂದ್ರೆ 37 ಸಂಪುಟಗಳ ವರದಿ ಏನಿದೆ ಈ ವರದಿಯ ಬಗ್ಗೆ ಸಾಕಷ್ಟು ಅಧ್ಯಯನ ಆಗ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಸಚಿವರುಗಳು ಸಹ ಸಮಗ್ರವಾದಂತ ಒಂದು ಅಧ್ಯಯನ ಆಗ್ಬೇಕು ಅನ್ನೋ ಒಂದು ಅಭಿಪ್ರಾಯವನ್ನ ತಿಳಿಸಿರೋ ಹಿನ್ನೆಲೆಯಲ್ಲಿ ಇದಕ್ಕಾಗಿನೇ ವಿಶೇಷವಾದಂತಹ ಸಂಪುಟ ಸಭೆಯನ್ನ ಕರೀಲಿಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಸಹ ಈಗಾಗಲೇ ಹೇಳಿರುವಂತದ್ದು ಏನಂತಂದ್ರೆ, ಮುಂದಿನ ಗುರುವಾರ ನಾವು ವಿಶೇಷವಾಗಿ ಸಂಪುಟ ಸಭೆಯನ್ನ ಕರಿತೀವಿ, ಅವತ್ತು ಕೇವಲ ಜಾತಿ ವರದಿಯ ವಿಚಾರ ಮಂಡನೆ ಏನಿದೆ ಅದನ್ನ ಮಾತ್ರ ನಾವು ಚರ್ಚೆಯನ್ನ ಮಾಡ್ತೀವಿ. ಯಾಕಂತಂದ್ರೆ ಸಾಕಷ್ಟು ಸಚಿವರು ಬೇರೆ ಬೇರೆ ರೀತಿಯಾದಂತಹ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ ಮತ್ತು ವರದಿನೂ ಸಹ ಸುದೀರ್ಘವಾಗಿ ಬಹಳಷ್ಟು ದೊಡ್ಡದಾಗಿರುವುದರ ಹಿನ್ನೆಲೆಯಲ್ಲಿ ಇದರ ಮೇಲೆ ಅಧ್ಯಯನ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಮುಂದಿನ ವಾರ ಸಭೆಯನ್ನ ಸೇರಿ ಏನೆಲ್ಲ ಚರ್ಚೆಗಳನ್ನ ಮಾಡಬೇಕು ಆ ರೀತಿಯಾಗಿ ಚರ್ಚೆಗಳನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಅಖಿಲೇಶ್.
ಎಸ್, ಜೊತೆಯಲ್ಲಿ ಈಗ ಉಪಸಮಿತಿ ಮಾಡಬೇಕೆನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನ್ ಕಾರಣ, ಮಾಡ್ತಾರಾ ಏನು ಅಂತ ಕೇಳಿಸ್ತಾ ಇದೆಯಾ ವೀರೇಶ್ ನನ್ನ ಧ್ವನಿ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಎಸ್, ಜೊತೆಯಲ್ಲಿ ಬಹಳ ತೀವ್ರ ಕುತೂಹಲ ಕಾರಣ ಆಗಿತ್ತು ಇವತ್ತಿನ ಜಾತಿ ಗಣತಿಯ ವರದಿ. ಕೊನೆಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಮಂಡನೆ ಮಾಡಿದ್ದಾರೆ. ಆದರೆ ಇನ್ನಷ್ಟು ಚರ್ಚೆ ಆಗಬೇಕು, ಗಂಭೀರವಾಗಿ ಇದನ್ನ ಪರಿಗಣಿಸಬೇಕೆನ್ನುವಂಥ ನಿಟ್ಟಿನಲ್ಲಿ ಮುಂದಿನ ವಾರ ಅಂದ್ರೆ 17ನೇ ತಾರೀಕಿನಂದು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆದು ಕಂಪ್ಲೀಟ್ ಆಗಿ ಜಾತಿ ಗಣತಿಯ ವರದಿ ಏನಿದೆಯಲ್ಲ ಇದನ್ನ ಮಾತ್ರ ಚರ್ಚೆ ಮಾಡ್ತೀವಿ ಅನ್ನೋದಾಗಿ ಸಿಎಂ ಸಿದ್ದರಾಮಯ್ಯನವರು ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅತ್ತ ವಿಪಕ್ಷವೂ ಕೂಡ ಸಾಕಷ್ಟು ಆಕ್ಷೇಪವನ್ನ ಎತ್ತಿದೆ. ಈ ಜಾತಿ ಗಣತಿಯ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ, ಆದ್ರೆ ಸೈಂಟಿಫಿಕ್ ಆಗಿ ಇದು ಇಲ್ಲ, ವೈಜ್ಞಾನಿಕವಾಗಿ ಇದು ನಡೆದಿಲ್ಲ. ಯಾಕಂದ್ರೆ 2015ರಿಂದ ಆಗಿರುವಂತ ವಿಚಾರ ಇದು. ಜೊತೆಯಲ್ಲಿ ಕಾಂಗ್ರೆಸ್ ಮನೆಯಲ್ಲೂ ಕೂಡ ಕೆಲ ಸಚಿವರು ಶಾಸಕರು ಕೂಡ ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಸರಿಯಾಗ ಇಲ್ಲ, ಇದು ಜಾತಿ ಗಣತಿ ಅಂತ ಹೇಳಬಾರದು, ಇದು ಸೋಶಿಯೋ ಎಕನಾಮಿಕ್ ಸರ್ವೆ ಎನ್ನುವಂತ ನಿಟ್ಟಿನಲ್ಲಿ ಸಚಿವರು ಕೂಡ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ವಾರ ಏನಾಗತ್ತೆ ಅನ್ನೋ ಅನೇಕ ಕುತೂಹಲಗಳಿದೆ. ರಾಜ್ಯ ಬಿಜೆಪಿಗೆ ಕಾಂಗ್ರೆಸ್ನಿಂದ ಮತ್ತೊಂದು ಬಿಗ್ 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 ಶಾಕ್ ಈಗ ಎದುರಾಗ್ತಿದೆ. ಜನಾಕ್ರೋಶ ಯಾತ್ರೆಯ ಜೋಶ್ನಲ್ಲಿರುವಂತ ಕೇಸರಿಗೆ ಒಂದು ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಿರುವಂತ ಬಿಜೆಪಿಗೆ ಸರ್ಕಾರ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಅದುವೇ 2023ರ ವಿಧಾನಸಭಾ ಚುನಾವಣೆಯಿಂದ ಏನು ಶುರುವಾಗಿತ್ತು 40% ಕಮಿಷನ್ ಆರೋಪದ ವಿಚಾರವಾಗಿ ಈಗ ಎಸ್ಐಟಿ ತನಿಖೆಗೆ ರಾಜ್ಯ ಸರ್ಕಾರ ಅನಿರ್ಧಾರವನ್ನ ಮಾಡಿದೆ. ಈ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಜೋಶ್ನಲ್ಲಿ ಕೇಸರಿ ಪಡೆ ಏನು ಹೋರಾಟ ಮಾಡ್ತಿತ್ತು, ಈಗ ಇದಕ್ಕೆ ದೊಡ್ಡ ಆಘಾತ ಆಗಿದೆ. ಬಿಜೆಪಿಯ ಕಾಲದಲ್ಲಿ, ಅದು ಕೂಡ ಈ ಹಿಂದಿನ ಬಿಜೆಪಿಯ ಹೊತ್ತಿನಲ್ಲಿ ಮುಖ್ಯಮಂತ್ರಿ ಆಗಿರುವಂತಹ ಬಸವರಾಜ ಬೊಮ್ಮಾಯಿಯವರ ಹೊತ್ತಿನಲ್ಲಿ 40% ಕಮಿಷನ್ ಆರೋಪ ಕೇಳಿಬಂದಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಎಸ್ಐಟಿ ರಚನೆಗೆ ಇಂದಿನ cabinet ನಲ್ಲಿ ನಿರ್ಧಾರವನ್ನ ಮಾಡಿದ್ದಾರೆ. ಅಗತ್ಯ ಇರುವಂತಹ ಪರಿಣಿತರನ್ನ ಎಸ್ಐಟಿಗೆ ಸೇರಿಸಲು ತೀರ್ಮಾನ ಮಾಡಿದ್ದಾರೆ. ಜೊತೆಯಲ್ಲಿ report ಕೊಡೋದಕ್ಕೆ 2 ತಿಂಗಳ ಡೆಡ್ ಲೈನ್ ಅನ್ನ ಕೊಡಲಾಗಿದೆ. ಈ ಒಂದು 40% ಕಮಿಷನ್ ಆರೋಪ ಏನು ಬಿಜೆಪಿ ಹೊತ್ನಲ್ಲಿದೆಯಲ್ಲ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಂತ ಹೊತ್ನಲ್ಲಿ ಗುತ್ತಿಗೆದಾರರಿಗೆ ಸಂಬಂಧಪಟ್ಟಂತೆ ಪೇಮೆಂಟ್ ವಿಚಾರದಲ್ಲಿ 40% ಕಮಿಷನ್ ಆರೋಪ ಕೇಳಿ ಬಂದಿತ್ತು. ಆ ವಿಚಾರದಲ್ಲಿ ಈಗ ಮತ್ತೆ ಬಿಜೆಪಿಗೆ ಬಿಸಿ ತುಪ್ಪದಂತೆ, ಅಂದ್ರೆ ಹೋರಾಟ ಮಾಡ್ತಿದ್ದಾರೆ ಕಾಂಗ್ರೆಸ್ ವಿರುದ್ಧವಾಗಿ. ಆದ್ರೆ ಈ ಜೋಶ್ ಟೈಮಲ್ಲಿ ಕಾಂಗ್ರೆಸ್ ಒಂದು ಸ್ಟ್ರೋಕ್ ಕೊಟ್ಟಿದೆ. ಎಸ್ಐಟಿ ರಚನೆ ಮಾಡುವಂತ ನಿರ್ಧಾರ, ಅದು ಕೂಡ ತನಿಖೆ 2 ತಿಂಗಳಲ್ಲಿ ತನಿಖೆಯನ್ನ ಮಾಡಿ report ಅನ್ನ ಸರ್ಕಾರಕ್ಕೆ ಒಪ್ಪಿಸಬೇಕು. ಈ 40% ಆರೋಪ ಏನಿದೆಯಲ್ಲ, ಇದು ಕಾಂಗ್ರೆಸ್ ಗೆಲುವಿಗೂ ಕೂಡ ಒಂದು ಅಂಶವಾಗಿ ಪರಿಗಣಿಸುತ್ತೆ. ಯಾಕಂದ್ರೆ 2023ರಲ್ಲಿ ಪೇ ಸಿಎಂ ಅನ್ನುವಂತ ಅಭಿಯಾನವನ್ನ ಕಾಂಗ್ರೆಸ್ ಕೈಗೊಂಡಿತ್ತು. ಆ ಒಂದು ಅಭಿಯಾನ ಜೊತೆಯಲ್ಲಿ ಈ ಆರೋಪ ದೊಡ್ಡ ಮಟ್ಟದ ಹೊಡೆತವೂ ಕೂಡ ರಾಜ್ಯ ಆ ಹೊತ್ತಿನಲ್ಲಿ ಸರ್ಕಾರದಲ್ಲಿದ್ದಂತ ಬಿಜೆಪಿಗಿತ್ತು. ಈಗ ಎಸ್ಐಟಿ ರಚನೆಗೆ ತೀರ್ಮಾನವನ್ನ ಮಾಡಲಾಗಿದೆ. ಆ ಮೂಲಕವಾಗಿ ಬಹಳಷ್ಟು ಹೋಪ್ನಲ್ಲಿದ್ದಂತ ಬಿಜೆಪಿಗೆ ಒಂದು ಆಘಾತವೇ ಆಗಿದೆ.